ಕಾಡುವಂತಹ ಪ್ರಶ್ನೆ, ಹಾಗಾದ್ರೆ ನಾರಾಯಣಗೌಡರು ಮಾಡಿದಂತಹ ತಪ್ಪೇನು? ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದ್ದು ತಪ್ಪ? ಅವರು ಕೊಲೆ ಮಾಡಿದಾರಾ, ದರೋಡೆ ಮಾಡಿದಾರ, ಅವರೇನು ಸುಲಿಗೆ ಮಾಡಿದಾರಾ? ಅಂಥವ್ರು ಬಹಳ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾರೆ ರಾಜ್ಯದಲ್ಲಿ. ಅಂಥವ್ರನ್ನ ಬಿಟ್ಟು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದಂತ ನಾರಾಯಣಗೌಡ್ರನ್ನ, ಕನ್ನಡ ಪರ ಕಾರ್ಯಕರ್ತರನ್ನ ಇವರು ಬಂಧಿಸ್ತಾರೆ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ? ಏನ್ ಮಾಡ್ತಾ ಇದೆ ಸರ್ಕಾರ? ಇದೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಕನ್ನಡ ಪರ ಹೋರಾಟಗಾರರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ವೇತಾ ಮೋಹನ್ ಗೌಡ ಇದ್ದಾರೆ. ಮೇಡಮ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಮತ್ತೊಬ್ಬ ರಾಜ್ಯ ಉಪಾಧ್ಯಕ್ಷರಾದಂತಹ ಸಂಗೀತಾ ಚಂದನ್ ಗೌಡ ಇದ್ದಾರೆ. ಮೇಡಮ್, ನಿಮ್ಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮಹಿಳಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಚ್ ಆರ್ ಮಂಜುಳಾ ಶಂಕರ್ ಇದ್ದಾರೆ. ಮೇಡಮ್, ನಿಮ್ಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಸಮಸ್ತ ಕನ್ನಡದ ನಾಡಿನ ಜನತೆಗೆ ನಿಮ್ಮ ಮನೆ ಮಗಳು ಮಂಜುಳಾ ಶಂಕರ್ ಅವರು ನಿಮ್ಮ ಪಾದಗಳಿಗೆ ನಮನಗಳನ್ನ ಸಲ್ಲಿಸ್ತಾ ಇದ್ದಾರೆ. ನಮಸ್ತೆ. ನಮಸ್ತೆ
ಮೇಡಮ್, ಮೊದಲಿಗೆ ಒಂದ್ ರೀತಿಯಲ್ಲಿ ನಮ್ಗೆ ಹೆಮ್ಮೆ ಆಗುತ್ತೆ, ಈ ಕನ್ನಡ ಪರ ಹೋರಾಟಗಾರರು ಅಂದ್ರೆ ನಮಗೆ ಬಹಳ ಹೆಮ್ಮೆ ಆಗುತ್ತೆ. ಬಿಟಿವಿ ಸದಾ ಕನ್ನಡ ಪರವಾಗಿ ಹೋರಾಟ ಮಾಡ್ತಾ ಇರೋದು. ನಾವು ಕೂಡ ನೆಲ ಜಲ ಭಾಷೆ ವಿಚಾರಕ್ಕೆ ಬಂದ್ರೆ ನಾವ್ ಯಾವುದೇ ಕಾರಣಕ್ಕೂ ಕೂಡ ರಾಜಿ ಮಾಡ್ಕೊಳ್ಳಲ್ಲ. ಕನ್ನಡ ಬೋರ್ಡ್ಗಳಿಗೋಸ್ಕರ ಹೋರಾಟ ಮಾಡ್ತಾರೆ ನಾರಾಯಣಗೌಡರು, ಬುಧವಾರ ಹೋರಾಟ ಇದೆ ಅಂತ ಹೇಳಿದಾಗ ನಾವು ಕಳೆದ ಮೂರ್ನಾಲ್ಕು ದಿನಗಳಿಂದ ನಾವು ಕೂಡ ಅಭಿಯಾನವನ್ನ ಶುರು ಮಾಡಿದ್ವಿ. ನಾವು ಕೂಡ ನಮ್ಮ ಫೇಸ್ಬುಕ್ ಪೇಜ್ಗಳಲ್ಲೆಲ್ಲ ಪೋಸ್ಟರ್ಗಳನ್ನ ಹಾಕಿದ್ವಿ, ಇದು ಎಚ್ಚರಿಕೆಯ ಕರೆಗಂಟೆ, ಪ್ರತಿಯೊಬ್ರು ಕೂಡ ಕನ್ನಡ ಬೋರ್ಡ್ಗಳನ್ನ ಹಾಕೋಬೇಕು ಅಂತ ಹೇಳಿ. ಆದ್ರೆ ಈ ರೀತಿ ಕನ್ನಡ ಪರ ಹೋರಾಟಗಾರರಿಗೆ ಈ ರೀತಿ ಅನ್ಯಾಯ ಆಗುತ್ತೆ, ಅವ್ರನ್ನ ಜೈಲಿಗೆ ಕರ್ಕೊಂಡೋಗಿ ಹಾಕ್ತಾರೆ ಅಂತ ಹೇಳಿದ್ರೆ ಬಹಳ ಬೇಜಾರಾಗುತ್ತೆ. ಮೊದ್ಲಿಗೆ ಏನ್ ಹೇಳ್ತೀರಾ ಶ್ವೇತಾ ಅವ್ರೆ?
ಇದೊಂದು ಈ ನಾಡಿನಲ್ಲಿ ಇದೊಂದು ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ರಾಜ್ಯಗಳಲ್ಲೂ ಆಯಾ ಸ್ಥಳೀಯ ಭಾಷೆಗೆ ಎಷ್ಟು ಪ್ರಾಮುಖ್ಯತೆ ಇದೆ.
ಹೌದು,
ಆದ್ರೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾಕೆ ನಮ್ಮ ಭಾಷೆಗೆ ಈ ಒಂದು ತಾರತಮ್ಯ? ನಾವು ಈಗಾಗ್ಲೇ ನೋಡ್ತಾ ಇದೀವಿ. ಕನ್ನಡ ಹೋರಾಟಗಾರರಂದ್ರೆ ಏನೋ ಒಂಥರ ಕೇವಲವಾಗಿ ನೋಡೋದು. ಆಮೇಲೆ ಈ ನಾಡು ನುಡಿ ಜಲ ನೆಲ ಭಾಷೆಗೆ ಏನಾದ್ರು ಧಕ್ಕೆ ಬಂದ್ರೆ ಹೋರಾಟಗಾರರಿದ್ದಾರೆ, ಅವ್ರು ನೋಡ್ಕೊಳ್ತಾರೆ.
ಹ್ಮ್ ಹೌದು
ನಮ್ಗೆ ಯಾಕೆ, ನಮ್ಮ ಮನೇಲಿ ನಾವು ಆರಾಮಾಗಿರೋಣ ಅನ್ನುವಂಥ ಧೋರಣೆಯನ್ನ ಇವತ್ತು ಕನ್ನಡಿಗರು ಕೂಡ ತಾಳ್ತಾ ಇರೋದಕ್ಕೆ ಇವತ್ತು ನಮ್ಮ ನಾಡಿನಲ್ಲಿ ನಮ್ಮ ಭಾಷೆಗೆ ಈ ಒಂದು ಸ್ಥಾನ ಸಿಕ್ಕಿರುವಂಥದ್ದು. ಆದ್ರೆ ನಾವು ಹೋರಾಟಗಾರರು ಯಾವುದೇ ಕಾರಣಕ್ಕೂ ಹಿಂದೆ ಉಳಿಯಲ್ಲ. ನಮ್ಮ ಮೇಲೆ ನೂರ್ ಕೇಸ್ ಹಾಕ್ಲಿ. ಈಗಾಗ್ಲೇ ಗೊತ್ತಿದೆ ನಾಡಿನ ಜನತೆಗೆ, ನಮ್ಮ ನಾಯಕರು ಅಣ್ಣ ಟಿ ಎ ನಾರಾಯಣಗೌಡರು ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರೋದಕ್ಕೆ ಅವ್ರಿಗೆ ಈ ಸರ್ಕಾರ ಆಗಿರ್ಬೋದು, ಎಲ್ಲ ಒಂದು ಜನತೆ ಕೊಟ್ಟಿರುವಂತ ಹುಡುಗರೇನೋ ಜೈಲು ಶಿಕ್ಷೆ.
ಹೌದು
ಇವತ್ತು ಅವರ ಪರಿಸ್ಥಿತಿ ಯಾವ ರೀತಿ ಇದೆ ಗೊತ್ತಾ ಜೈಲಲ್ಲಿ? ಇವತ್ತು ನಾವು ಈ ಒಂದು ಹೋರಾಟ ಗೋಕಾಕ್ ಮಾದರಿಯ ಹೋರಾಟದ ಮಾದರಿಯಲ್ಲೇ ಈ ಒಂದು ಹೋರಾಟ ನಡೀತಾ ಇತ್ತು.
ಹೌದು
ಈ ಒಂದು ಸಂದರ್ಭವನ್ನ, ಈ ಒಂದು ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಕೆಲವೊಂದು ಕಿಡಿಗೇಡಿಗಳು ಮಾಡಿ ನಮ್ಮ ಹೋರಾಟದ ದಿಕ್ ತಪ್ಸಕ್ಕೆ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ನಾವು ಹೋರಾಟಗಾರರು ಅಣ್ಣ ಟಿ ಎ ನಾರಾಯಣಗೌಡರು ನಮಗೆಲ್ಲ ಒಂದು ಆದೇಶ ನೀಡಿದ್ದಾರೆ, ಯಾವುದೇ ಕಾರಣಕ್ಕೂ ಅಣ್ಣನ ಒಬ್ರನ್ನ ನೀವು ಜೈಲಲ್ಲಿ ಇಟ್ಟಿರ್ಬೋದು, ಆದ್ರೆ ಅವ್ರ ಕಾರ್ಯಕರ್ತರು ಇದೀವಿ, ಇವತ್ತು ಕಾರ್ಯಕರ್ತರು ಇದೀವಿ.
ಹೌದು. ನೋಡಿ, ಅವತ್ತು ಲಕ್ಷಾಂತರ ಜನ ಕಾರ್ಯಕರ್ತರು ಬಂದಿದ್ದು ಬುಧವಾರ.
ಎಷ್ಟು ಜನ ಕಾರ್ಯಕರ್ತರು ಬಂದ್ರು, ಎಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರು, ಅಲ್ಲಿ ಗೊತ್ತಾಗುತ್ತೆ ನಾರಾಯಣಗೌಡರ ಶಕ್ತಿ ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿ.
ಯಾವುದೇ ಕಾರಣಕ್ಕೂ ಈ ಹೋರಾಟ ದಿಕ್ಕು ತಪ್ಪೋದಕ್ಕೆ ನಾವ್ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅಣ್ಣ ಟಿ ಎ ನಾರಾಯಣಗೌಡರು ನಾವು ಅವಧಿ ಕೊಟ್ಟಿದೀವಿ, ಅಷ್ಟ್ರೊಳಗೆ ಅವರು ಬಿಡುಗಡೆ ಆಗ್ಲೇಬೇಕು.
ಹೌದು, ಈ ಡಿಬೇಟ್ ಮುಗಿಯೋದ್ರ ಒಳಗಡೆ ಏನಾದ್ರೂ ಒಂದು ನಿರ್ಣಯ ಆಗ್ಲೇಬೇಕು.
ಇಲ್ಲ ಅಂದ್ರೆ ಈ ಹೌದು ಆಗ್ಲೇಬೇಕು, ಅದೇ ನಮ್ಮ ಒಂದು ಉದ್ದೇಶ ಕೂಡ.
ಹೌದು,
ಹಾಗಾಗಿ ಜೊತೆಗೆ ನಾನು ಬಿ ಟಿ ವಿ ಅವ್ರಿಗೆ ವಿಶೇಷವಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ಹೋರಾಟಗಾರರಿಗೆ ಇಷ್ಟು ಬೆಂಬಲವಾಗಿ ನಿಮ್ಮ ಒಂದು ಚಾನೆಲ್ ಕೆಲಸ.
ಖಂಡಿತ. ನಾವು ನೆಲ, ನಾಡು, ನುಡಿ, ಭಾಷೆ ವಿಚಾರಕ್ಕೆ ಬಂದಾಗ ಮೇಡಮ್ ಯಾವುದೇ ಕಾರಣಕ್ಕೂ ಕೂಡ ರಾಜಿ ಆಗಲ್ಲ.
ಹೌದು
ಯಾಕಂದ್ರೆ ಇಲ್ಲಿ ಅನ್ನ ತಿಂದು ನಾವು ಬೆಳೆ ಬೆಳೆ ಇದ್ ಮಾಡ್ತಾ ಇದೀವಿ.
ಹೌದು
ಆರೂವರೆ ಕನ್ನಡಿಗರ ಪ್ರೀತಿ, ಅವರ ವಿಶ್ವಾಸ ನಮಗೆ ಬೇಕು, ಅವರಿಂದನೇ ನಾವಿವತ್ತಿರೋದು.
ಹೌದು
ಹಾಗಾಗಿ ಕನ್ನಡಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅಪಮಾನ ಆಗೋದಕ್ಕೆ, ದ್ರೋಹ ಆಗೋದಕ್ಕೆ ಬಿ ಟಿವಿ ಯಾವಾಗ್ಲೂ ಕೂಡ ಬಿಡಲ್ಲ.
ಈ ಒಂದು ಅಭಿಮಾನ ಪ್ರತಿಯೊಬ್ಬ ಕನ್ನಡಿಗರಲ್ಲೂ ಗೋಚರಿಸ್ಬೇಕು.
ಹೌದು,
ನಾನು ಹೇಳೋದಷ್ಟೇ, ಅವಾಗ್ಲೇ ಈ ನಾಡಿನಲ್ಲಿ ಕನ್ನಡ, ಕನ್ನಡದ ಅಸ್ಮಿತೆ ಉಳಿಯುವಂಥದ್ದು.
ಖಂಡಿತ ಖಂಡಿತ ಸಂಗೀತ ಅವರೇ.